ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದ ಅಧಿಕಾರಕ್ಕೆ ಬಂದು 11 ತಿಂಗಳಾಯ್ತು, ಇನ್ನೂ ಒಂದು ವರ್ಷ ತುಂಬಿಲ್ಲ. ಒಂದು ವರ್ಷದ ಹಿಂದೆ ಚುನಾವಣೆ ನಡೀತು ರಾಜ್ಯದ ವಿಧಾನಸಭೆಗೆ. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಶಾಸಕನಾಗಿದ್ದೇನೆ. ನಾನು ಈ ಭಾಗಕ್ಕೆ ಬಂದು ಹೇಳಿದ್ರೆ ನಮ್ಮ ಮುಖಂಡರು ನಿಮ್ಮ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿದ್ದರು. ನಾನು ಇಲ್ಲಿ ಘೋಷಣೆ ಮಾಡಿದ್ದೆ, ನೀವೆಲ್ಲ ನನಗೆ ಆಶೀರ್ವಾದ ಮಾಡಿದ್ರೆ ನೀವು ಮುಂದಿನ ತಿಂಗಳಿಂದ ಫ್ರೀಯಾಗಿ ಬಸ್ಸಲ್ಲಿ ಓಡಾಡಬಹುದು. BMTC, KSRTCನಲ್ಲಿ 200 ಯೂನಿಟ್ ನೀವು ಯಾರು ಬಿಲ್ ಕಟ್ಟಂಗಿಲ್ಲ, ಉಚಿತವಾಗಿ ಕರೆಂಟ್ ಕೊಡ್ತೀವಿ.
ವಿಜಯನಗರ ಆಗಿರ್ಬೋದು, ಗೋವಿಂದಪ್ಪ ಬಡಾವಣೆ ಆಗಿರ್ಬೋದು, ಇಲ್ಲಿ ಅತಿ ಹೆಚ್ಚು ಮತಗಳು ಬೀಳ್ತವೆ. ಇದರಲ್ಲಿ ಯಾವುದೇ ನಮಗೆ ಹಿನ್ನಡೆ ಆಗೋದಿಲ್ಲ ಅಂತ ಹೇಳ್ತೀನಿ ಸರ್. ಈಗ ಎದುರುಗಳ ಆಗಿದ್ದವರು ಜೊತೆಗೆ ಬಂದು ನಿಂತ್ಕೊಂಡ್ರೆ ಖುಷಿ ಅನಿಸುತ್ತೆ ಸರ್. ಇನ್ನು ಅತಿ ಹೆಚ್ಚಿಗೆ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಅವ್ರ ಜೊತೆಗೆ ತೆಗೆದುಕೊಂಡು ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು ಬರ್ತೇವೆ ಸರ್. 100ರಷ್ಟು ನಮ್ಮ ಶಾಸಕರ ಅಭಿವೃದ್ಧಿ ಕೆಲಸ ಏನಿದೆ, 800 ಕೋಟಿಯಷ್ಟು ಅನುದಾನ ತಂದಿದ್ದಾರೆ. ಅದನ್ನೆಲ್ಲ ಜನರಿಗೆ ತಿಳಿಸಿ ಮತ್ತು ಏನು UGD ಇರ್ಬೋದು, ಅಂಡರ್ಗ್ರೌಂಡ್ ಕೇಬಲ್ ಇರ್ಬೋದು, ಇದನ್ನೆಲ್ಲ ಸಾರ್ವಜನಿಕರಿಗೆ ತಿಳಿಸ್ಬಿಟ್ಟು ನಾವು ಸಾರ್ವಜನಿಕರಿಂದ ಮತಯಾಚನೆ ಮಾಡ್ತೇವೆ.
ಸರ್, ಇಲ್ಲಿಂದ ಏನಾಗಿದೆ ಅಂದರೆ, ಇಲ್ಲಿನ ಶ್ರೀನಿವಾಸನ್ ಅವರು ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಸೊ ಹಂಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಕಷ್ಟು ಅನುದಾನ ಎಲ್ಲ ತಂದು ಇದು ಮಾಡ್ತಾರೆ. ಅಲ್ಲಿಂದ ಇದಕ್ಕೋಸ್ಕರ JDS ಸೇರ್ಪಡೆ ಇದ್ದವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಮತ್ತು ಇನ್ನು ಜನ ಅಭಿವೃದ್ಧಿ ಎಲ್ಲ ಮಾಡ್ತಾರೆ ಅಂತ ಶಾಸಕರು ಹೇಳಿದ್ದಾರೆ. ಇದರಿಂದ ಜನಗಳು ಭರವಸೆ ಇದೆ. ಈ ಸಲ 100ಕ್ಕೆ 100 ಭಾಗ ರಕ್ಷಾರಾಮಯ್ಯವರು ಬರ್ತಾರೆ ಸರ್.
ನಿಮ್ಮ ವಾರ್ಡ್ಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ?
ನಮ್ಮ ವಾರ್ಡಲ್ಲಿ ಜನ ತುಂಬ ಸಹಕಾರ ಕೊಡ್ತಾ ಇದ್ದಾರೆ, ಸಾರ್ವಜನಿಕರು ತುಂಬ ಸಹಕಾರ ಇದೆ ಸರ್.
MLA ಸಹಕಾರ ಹೇಗಿದೆ?
ಚೆನ್ನಾಗಿದೆ ಸರ್. MLA ಸಹಕಾರ ಇರ್ಬೋದು, ಜನಗಳು ನಮ್ಮ ಸಹಕಾರ ಇರ್ಬೋದು, ನಮ್ಗೆ MLA ಸಹಕಾರ ಇರ್ಬೋದು, ತುಂಬ ಚೆನ್ನಾಗಿದೆ ಸರ್.